ದೇಹದಲ್ಲಿ ಶೇಖರಣೆಗೊಂಡಿರುವ ಎಲ್ಲಾ ಟಾಕ್ಸಿಕ್ ವಸ್ತುಗಳು, ವಿಷವಸ್ತುಗಳು ಮೂತ್ರದ ಮೂಲಕ ಹೊರಹೋಗುತ್ತವೆ ಮತ್ತು ರಕ್ತ ಶುದ್ಧೀಕರಣಗೊಳ್ಳುತ್ತದೆ. ಮಧುನಾಶಿನಿ ಟ್ಯಾಬ್ಲೆಟ್ಸ್ನಲ್ಲಿ ಕೂಡ ಏನಂತಂದ್ರೆ ಈ ಹೂಗಳನ್ನು, ಸದಾಪುಷ್ಪಿ ಹೂಗಳನ್ನು ಬಳಸುತ್ತಾರೆ. ಈ ಸಸ್ಯದ ಬೇರಿನ ತೊಗಟೆಯಲ್ಲಿರುವ ಅಲ್ಕಲಾಯ್ಡ್ಗಳು ಅಧಿಕ ರಕ್ತದೊತ್ತಡವನ್ನು ತಗ್ಗಿಸುತ್ತವೆ, ನಿದ್ರೆಯನ್ನು ಹೆಚ್ಚಿಸಿ ಆತಂಕ ಕಡಿಮೆ ಮಾಡುತ್ತವೆ, ದೇಹದ ಮಾಂಸಖಂಡಗಳಲ್ಲಿ ಬಿಗಿತವನ್ನು ಸಡಿಲಗೊಳಿಸಿ ಡಿಪ್ರೆಷನ್ ಕಡಿಮೆ ಮಾಡುತ್ತವೆ. ಈ ಅಲ್ಕಲಾಯ್ಡ್ಗಳು ಕಾಲ್ರಾ ಉಂಟು ಮಾಡ್ತಕ್ಕಂಥ ವಿಬ್ರಿಯೋ ಕಾಲ್ರೆ ಬ್ಯಾಕ್ಟೀರಿಯಾದ ಬೆಳವಣಿಗೆಯನ್ನು ಕೂಡ ನಿಯಂತ್ರಿಸುತ್ತವೆ. ಈ ಸಸ್ಯವು ಅಲ್ಕಲಾಯ್ಡ್ಗಳು, vitamin E, iron, magnesium, phosphorus, copper ಮತ್ತು ಸೆಲೆನಿಯಂ ಇವುಗಳಿಂದ ಸಮೃದ್ಧವಾಗಿದೆ. ಆದ್ರಿಂದಲೇ ಇದನ್ನು ಪೌಷ್ಟಿಕ ವಸ್ತುವಾಗಿ ಮತ್ತು ರಕ್ತ ಶೋಧಕ ಔಷಧಿಯಾಗಿ ಬಳಸ್ತಾರೆ. ಹಾಗಾದ್ರೆ ಇದನ್ನು ನಾವು ಹೇಗೆ ಬಳಸಬೇಕು? ಪೌಷ್ಟಿಕ ವಸ್ತುವಾಗಿ ನಾವು ಇದನ್ನ ಯಾವ ರೀತಿ ಬಳಸಬಹುದು? ಸದಾಪುಷ್ಪಿಯ ಬೇರಿನ ಪುಡಿ ಸ್ವಲ್ಪ ಮತ್ತು ಅದಕ್ಕೆ ನಾಲ್ಕು.